ಈ ರೀತಿಯಾಗಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ, ತುಂಬ ಟೇಸ್ಟಿಯಾಗಿ, ಬೇಗ ಅಂತ ಆಗುವಂಥದ್ದು ಸಿಂಪಲಾಗಿ ರೆಸಿಪಿ ಇದು. ಮಾಡೋದು ಕೂಡ ತುಂಬ ಸುಲಭ. ಇದನ್ನು ಮಾಡೋದೇ ರೀತಿ ಅಂತ ನೋಡೋಣ. ಮೊದಲಿಗೆ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೆ, ತೊಳೆದಿಟ್ಕೊಂಡಿದ್ದೀನಿ ನೋಡಿ ಕ್ಲೀನಾಗಿ. ಅದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ, ಉದ್ದ ಸೆಟ್ ಮಾಡಿದ್ದೆ, ಸ್ವಲ್ಪ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಅರಿಶಿನ ಹಾಕೋತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ, ಎರಡು ಸ್ಪೂನ್ ಖಾರದ ಪುಡಿ ಹಾಕೋತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ, ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಇಂಗು ರುಚಿಗೆ ತಕ್ಕಷ್ಟು. ಈಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ, ಅದೆಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಿನ್ನೋಕ್ಕೆ ಸಖತ್ತಾಗಿ ಬರುತ್ತೆ. ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲಾದ್ರೂ ಚೆನ್ನಾಗಾಗುತ್ತೆ ಇದು ಚಿಕನ್ ಸಾರು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಇದಕ್ಕೆ ಯಾವ ಮಸಾಲೆ ರುಬ್ಬಾಕಿಲ್ಲ ನೋಡಿ. ಈ ಕಡೆ ಮುದ್ದೆ ಮಾಡೋಕ್ಕೆ ನೀರಿಗೆ ಸ್ವಲ್ಪ ಅನ್ನ ಹಾಕೋತಾ ಇದ್ದೀನಿ. ನೀರು ಕಾ ಕುದೀತಾ ಇತ್ತು ನೋಡಿ. ನೀರು ಕುದ್ದಾದ್ಮೇಲೆ ಹಿಟ್ಟು ಹಾಕೋತಾ ಇದ್ದೀನಿ, ರಾಗಿ ಹಿಟ್ಟು. ಅದು ಗಟ್ಟಿ ಆಗಬಾರ್ದು, ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಆಡಿಸ್ತಾ ಇರಬೇಕು ತುಂಬ ಹೊತ್ತು ನೋಡಿ. ಈ ಥರ ಅದಾಗಬೇಕು, ಚೆನ್ನಾಗಿ ಬರುತ್ತೆ ಮುದ್ದೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ತಣ್ಣೀರು ತೊಗೊಳ್ಳೋಣ ಕೈಗೆ ನೋಡಿ. ಈ ಥರ ಉಂಡೆ ಕಟ್ಕೊಳ್ಳೋಣ, ಯಾವ ಸೈಜ್ ಬೇಕು ಆ ಸೈಜ್ ಮುದ್ದೆನ. ಅನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗಂಟ್ಲು ಕೊರ್ಕೊಳ್ಳಲ್ಲ ನೋಡಿ. ಈ ಕಡೆ ಚಿಕನ್ ಸಾರು ಕೂಡ ಬೆಂದಿದೆ, ಸಖತ್ತಾಗಿ ರೆಡಿಯಾಗಿದೆ ಚಿಕನ್ ಸಾರು ಕೂಡ. ವಾವ್, ಎಷ್ಟು ಸೂಪರಾಗಿ ಸಿಂಪಲಾಗಿ ಮಾಡುವಂಥ ರೆಸಿಪಿ ನೋಡಿ ಚಿಕನ್ ಸಾರು. ಅದ್ರ ಜೊತೆಗೆ ಮುದ್ದೆ ಕೂಡ ಸಖತ್ತಾಗಿ ಬಂದಿದೆ. ಈಗ ನಾನು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಮುದ್ದೆನ ಇಟ್ಕೋತಾ ಇದ್ದೀನಿ, ಎರಡು ಮುದ್ದೆನ. ಮಾಡಿರೋ ಚಿಕನ್ ಸಾರನ್ನ, ಹಳ್ಳಿ ಸ್ಟೈಲಲ್ಲಿ ಚಿಕನ್ ಸಾರನ್ನ ನಾನು ಹಾಕೋತಾ ಇದ್ದೀನಿ ನೋಡಿ. ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ, ಬೇಗ ಆಗುತ್ತೆ. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ನಿಮಗೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಭಾನುವಾರ ಫ್ರೀ ಇದ್ದರೆ ಮನೇಲಿ ಮಾಡ್ಕೊತೀನಿ, ತುಂಬ ರುಚಿಯಾಗಿ ಬರುತ್ತೆ. ಎಷ್ಟು ಸಿಂಪಲಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಚಿಕನ್ ಸಾರು ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಗಳು ಬೇಕಂದರೆ ನಾನು ತುಂಬ ವೀಡಿಯೋಗಳು ಹಾಕ್ತೀನಿ. ಸೊ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸಿ. Thank you.